Hello friends, Ixora plant ಬಗ್ಗೆ ವಿಡಿಯೋ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ನನ್ನ ಚಾನಲ್ನಲ್ಲಿ ಕೂಡ ಕೆಲವ್ರು ಕೇಳಿದರು, ನೀವು Ixora plant ಬಗ್ಗೆ ವಿಡಿಯೋ ಮಾಡಿಲ್ವಲ್ಲ ಅಂತ. ಸಮ್ಮರಲ್ಲಿ ಹೂ ಬಿಡೋ ಅಂಥ ಪ್ಲ್ಯಾಂಟ್ ಇದು, ಹಾಗಾಗಿ ಸಮ್ಮರ್ ಸೀಸನಲ್ಲೇ ನಾನು ಮಾಡೋಣ ಅಂತ ಇದ್ದೆ. ಅಷ್ಟರೊಳಗೆ ಮಳೆ ಸ್ಟಾರ್ಟ್ ಆಯಿತು. ಆದರೂ ಕೂಡ ಇವಾಗಲೂ ಇದ್ರ ಹೂ ತುಂಬ ಚೆನ್ನಾಗಿದೆ, ಹಾಗಾಗಿ ನಾನು ಇವಾಗ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವರ್ಷ ಇಡೀ ಹೂ ಬಿಡೋ ಅಂಥ ಗಿಡ ಆದ್ರೂ ಸಮ್ಮರಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ. ಇದರಲ್ಲಿ ನಾರ್ಮಲ್ ವೆರೈಟಿ ಅಂದರೆ ಓಲ್ಡ್ ವೆರೈಟಿ Ixora ಗಿಡಗಳನ್ನೆಲ್ಲ ನಾವು ಕನ್ನಡದಲ್ಲಿ ಕೇಪಳ ಅಂತಲೇ ಕರಿತಾ ಇದ್ದಿದ್ದು. ಆದರೆ ಇವಾಗ ನರ್ಸರಿಗಳಲ್ಲಿ ಹೆಚ್ಚಾಗಿ ಡಾರ್ಫ್ ವೆರೈಟಿ ಗಿಡಗಳೇ ಬಂದಿರೋದ್ರಿಂದ ಎಲ್ಲ ಗಿಡಗಳನ್ನವರು Ixora ಅಂತಲೇ ಕರೀತಾರೆ. ಓಲ್ಡ್ ವೆರೈಟಿ ಕೇಪಳ ಗಿಡಗಳು ಹೆಚ್ಚಾಗಿ ನಮ್ಮ ಸೈಡಲ್ಲಿ ಮತ್ತು ಮಂಗಳೂರು ಸೈಡಲ್ಲಿ ರೋಡ್ ಸೈಡ್ಗಳಲ್ಲೆಲ್ಲ ನೋಡೋಕ್ಕೆ ಸಿಗುತ್ತೆ. ಇದ್ರದ್ದು ಹೂ ನೋಡಿ ಯಾವ ರೀತಿ ಇರುತ್ತೆ ಅಂತ ಬಂಚಸಲ್ಲೇ ಬಿಡುತ್ತೆ. ಈ ಹೂವಿನ ಲೈಫ್ ಕೂಡ ಚೆನ್ನಾಗಿರುತ್ತೆ. ಹೂ ಅರಳಿದ ಮೇಲೆ ಐದರಿಂದ ಆರು ವಾರ ತನಕ ಇರುತ್ತೆ, ಒಂದು ತಿಂಗಳು ಮೇಲಂತೂ ಇರುತ್ತೆ. ತುಂಬ ಕಡಿಮೆ ಮೇಂಟೆನೆನ್ಸ್ ಇರುವಂಥ ಗಿಡ ಇದು. ಇದಕ್ಕೆ ಯಾವುದೇ ರೀತಿ ಕೇರ್ ಬೇಕಾಗಿಲ್ಲ. ಇದ್ರದ್ದು ನೇಟಿವ್ ಇಂಡಿಯಾನೇ ಆಗಿರೋದ್ರಿಂದ ನಮ್ಮ ದೇಶದಲ್ಲಿ ಯಾವ ಪ್ಲೇಸಲ್ಲಿ ಬೇಕಾದರೂ ಇದನ್ನು ಬೆಳಿಬಹುದು. ಈ ಇಕ್ಸೋರಾದಲ್ಲಿ ಮೂರು ವೆರೈಟೀಸ್ ಬರುತ್ತೆ. ಒಂದು ನಾರ್ಮಲ್ ವೆರೈಟಿ, ಅದು ತುಂಬ ವರ್ಷಗಳಿಂದನೂ ಇದೆ. ಅದನ್ನು ಹೆಚ್ಚಾಗಿ ಎಲ್ಲರೂ ಗ್ರೌಂಡಲ್ಲೇ ಬೆಳೀತಾರೆ. ಆದರೆ ಗಿಡ ಒಂದು ಚಿಕ್ಕ ಮರದ ರೀತಿಯೇ ಇರುತ್ತೆ. ಅದ್ರ ಎಲೆಗಳ ಸೈಜ್ ಕೂಡ ಹಾಗೇನೆ, ಮರದ ಎಲೆಗಳಿರುತ್ತಲ್ಲ ಅದೇ ರೀತಿ ಇರುತ್ತೆ. ಇನ್ನೊಂದು ಡಾರ್ಫ್ ವೆರೈಟಿ, ಇದು ಇತ್ತೀಚಿನ ದಿನಗಳಲ್ಲಿ ಬಂದಿರೋ ಅಂಥದ್ದು. ನರ್ಸರಿಗಳಲ್ಲಿ ಹೆಚ್ಚಾಗಿ ಇವಾಗ ಡಾರ್ಫ್ ವೆರೈಟಿ ಇಕ್ಸೋರಾಗಳೇ ಹೆಚ್ಚಾಗಿ ಸಿಗುತ್ತೆ. ಇದ್ರದ್ದು ಎಲೆಗಳ ಸೈಜು ತುಂಬ ಚಿಕ್ಕದಾಗಿರುತ್ತೆ. ಹೂ ಕೂಡ ಅಷ್ಟೇ, ಹೂವಿನ ಸೈಜು ಚಿಕ್ಕದಾಗಿರುತ್ತೆ, ಚಿಕ್ಕ ಚಿಕ್ಕ ಬಂಚಸಲ್ಲಿರುತ್ತೆ. ಆದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಡಾರ್ಫ್ ವೆರೈಟಿ Ixora ಗಿಡಗಳು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಮೀಡಿಯಂ ಸೈಜ್ Ixora ಗಿಡಗಳು. ಮೀಡಿಯಂ ಮತ್ತು ಡಾರ್ಫ್ ವೆರೈಟಿ Ixora ಗಿಡಗಳನ್ನ ಟ್ವೆಲ್ ಇಂಚಸ್ ಪಾಟ್ಗಳಲ್ಲಿ ಬೆಳಿಬೋದು. ತುಂಬ ದೊಡ್ಡ ವೆರೈಟಿ ಆದರೆ ಗ್ರೌಂಡಲ್ಲೇ ಹಾಕಬೇಕಾಗತ್ತೆ. ನಾನು ಈ ಗಿಡಗಳನ್ನೆಲ್ಲ ಹಾಕಿರೋವಂಥ ಜಾಗ ಇದು ಸಿಮೆಂಟಲ್ಲಿ ಕಂಟೈನರ್ ಥರ ಮಾಡಿಸಿರೋವಂಥದ್ದು. ಒಂದು ಫೀಟಷ್ಟು ಉದ್ದ ಇದೆ, ಅಂದರೆ ಹನ್ನೆರಡು ಇಂಚಷ್ಟು ಉದ್ದ ಬರುತ್ತೆ. ಇದರಲ್ಲಿ ನಾನು ಮೊದಲು ಶಾರ್ಟ್ ವೆರೈಟಿ ಬೋಗನ್ವಿಲ್ಲ ಹಾಕಿದ್ದೆ. ನನ್ನ ಹಳೆ ವಿಡಿಯೋಸ್ ನೋಡಿರೋರಿಗೆ ನಿಮಗೆಲ್ಲ ಗೊತ್ತಾಗುತ್ತೆ. ಇದರಲ್ಲಿ ಬೋಗನ್ವಿಲ್ಲ ಗಿಡಗಳು ತುಂಬ ಚೆನ್ನಾಗಿ ಬೆಳೆದಿತ್ತು. ನಾಲ್ಕು ವರ್ಷದವರೆಗೆ ಇದರೊಳಗೆ ಇತ್ತು. ನಾವು ಪ್ರತಿ ವರ್ಷ ಕಟ್ಟಿಂಗ್ ಮಾಡ್ತಾಯಿದ್ವಿ, ಅಂದರೆ ಪ್ರೂನಿಂಗ್ ಮಾಡ್ತಾಯಿದ್ವಿ. ಆಮೇಲೆ ಒಂದು ನಾಲ್ಕು ವರ್ಷ ಹೋದ್ಮೇಲೆ ತುಂಬ ಬುಷಿಯಾಗಿ ಬೆಳೆದಿತ್ತು. ಪ್ರೂನಿಂಗ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಯಾಕೆಂದರೆ ಅದರಲ್ಲಿ ತುಂಬ ಮುಳ್ಳುಗಳಿರ್ತಾಯಿತ್ತು. ಹಾಗಾಗಿ ಅದನ್ನು ಪೂರ್ತಿ ತೆಗೆದ್ಬಿಟ್ಟು ಇವಾಗ ಇದರಲ್ಲಿ Ixora ಗಿಡಗಳನ್ನ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲಿ ಈ ಗಿಡಗಳನ್ನ ನೆಟ್ಟಾಗ ಈ ರೀತಿ ಇತ್ತು. ಇವಾಗ ತುಂಬ ಬುಷಿಯಾಗಿ ಬೆಳೆದಿದೆ. ನಾವೆಷ್ಟು ಪ್ರೂನಿಂಗ್ ಮಾಡ್ತೀವೋ ಅಷ್ಟು ಗಿಡಗಳು ಬುಷಿಯಾಗಿ ಬರುತ್ತೆ.
ನರ್ಸರಿಯಿಂದ ನಾವು ಗಿಡಗಳನ್ನ ತಂದಾಗ ನೆಟ್ ಪಾಟ್ ಒಳಗಿತ್ತು. ಒಂದು ಪಾಟಲ್ಲಿ ನೋಡಿ ನಾಲ್ಕು ಕಟ್ಟಿಂಗ್ಗಳನ್ನ ಹಾಕಿದ್ದಾರೆ. ಇದು ಕಟ್ಟಿಂಗಿಂದನೇ ಬೆಳೆದಿರೋ ಅಂಥದ್ದು. ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ, ನಾಲ್ಕು ಕಪ್ಪು ಇದೆಯಲ್ಲ, ಇದು ನಾಲ್ಕು ಸಪ್ರೇಟ್ ನೆಟ್ ಪಾಟ್. ನಾಲ್ಕು ಕಟ್ಟಿಂಗ್ಗಳನ್ನ ಒಂದು ಪಾಟಲ್ಲಿ ಹಾಕಿದ್ದಾರೆ. ಈ ಪಾಟಲ್ಲಿ ನೆಟ್ ಪಾಟ್ಗಳು ಮೇಲ್ಗಡೆನೆ ಕಾಣಿಸ್ತಾ ಇದೆ. ಹಾಗಾಗಿ ನಮಗೆ ರಿಪೋರ್ಟಿಂಗ್ ಮಾಡಬೇಕಾದ್ರೆ ಈಸಿ ಆಗುತ್ತೆ, ಅದನ್ನು ಕಟ್ ಮಾಡಿಬಿಟ್ಟು ನೆಡ್ಬೋದು ಅಂತ. ಕೆಲವು ಪಾಟ್ಗಳಲ್ಲಿ ಮೇಲಿನವ್ರಿಗೆ ಮಣ್ಣಿರುತ್ತೆ, ಆವಾಗ ನಮಗೆ ಕಾಣಿಸೋದೇ ಇಲ್ಲ ನೆಟ್ ಪಾಟ್ ಇರೋದು. ಸಾಮಾನ್ಯವಾಗಿ ನರ್ಸರಿಯವರು ಹೆಚ್ಚಿನ ಪ್ಲ್ಯಾಂಟ್ಸ್ಗೆ ನೆಟ್ ಪಾಟ್ನ ಹಾಕಿರ್ತಾರೆ, ಅದರಲ್ಲೂ ಹಾರ್ಡಿ ಪ್ಲ್ಯಾಂಟ್ಸ್ಗಂತೂ ಹಾಕಿರ್ತಾರೆ, ಅವರಿಗೆ ತುಂಬ ಈಸಿಯಾಗಿರುತ್ತೆ. ನೆಟ್ ಪಾಟ್ಗಳಲ್ಲಿ ಕಟ್ಟಿಂಗ್ಗಳನ್ನ ಗ್ರೋ ಮಾಡೋದಕ್ಕೆ, ಬೇರು ಬರ್ಸೋದಕ್ಕೆ ಎಲ್ಲದಕ್ಕೂ ಈಸಿಯಾಗಿರುತ್ತೆ. ಹಾಗಾಗಿ ಅವರು ನೆಟ್ ಪಾಟಲ್ಲಿ ಹಾಕಿರ್ತಾರೆ. ಆದರೆ ನಾವು ರಿಪಾಟಿಂಗ್ ಮಾಡಬೇಕಾದ್ರೆ ಅದನ್ನು ಕಟ್ ಮಾಡಿ ತೆಗೆದ್ಬಿಟ್ಟೆ ರಿಪಾಟಿಂಗ್ ಮಾಡಬೇಕು. ಈ ನೆಟ್ ಪಾಟ್ ಬಗ್ಗೆನೇ ನನ್ನ ಚಾನಲ್ನಲ್ಲಿ ಎರಡು ವೀಡಿಯೋಸ್ ಇದೆ. ಇದನ್ನು ನಾವು ಕಟ್ ಮಾಡಿ ತೆಗೆದೇ ಹೋದರೆ ಗಿಡಕ್ಕೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ಕೂಡ ಅದರಲ್ಲಿ ನಾನು ಡೀಟೇಲಾಗಿ ಹೇಳಿದ್ದೀನಿ, ಅದರಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಈ ಎಕ್ಸೋರಾ ಗಿಡಗಳನ್ನ ಸ್ಟೆಮ್ ಕಟ್ಟಿಂಗಿಂದನೇ ಪ್ರೊಪಗೇಷನ್ ಮಾಡೋದು. ನಾನು ಕೂಡ ಹೀಗೆ ಒಂದೇ ಪಾಟಲ್ಲಿ ಮೂರ್ನಾಲ್ಕು ಕಟ್ಟಿಂಗ್ಗಳನ್ನ ಹಾಕ್ಕೊಳ್ತೀನಿ. ಒಂದು ಹೋದರೆ ಒಂದು ಬರುತ್ತೆ ಅಂದ್ಕೊಂಡು ಈ ರೀತಿ ಮಾಡ್ತೀನಿ. ಈ ನರ್ಸರಿಯವ್ರು ಕೂಡ ನೋಡಿ ಒಂದು ಪಾಟಲ್ಲಿ ನಾಲ್ಕು ಕಟ್ಟಿಂಗ್ಗಳನ್ನ ಹಾಕಿದ್ದಾರೆ. ಅದರಲ್ಲಿ ಒಂದು ಹಾಳಾಗಿದೆ, ಮೂರು ಗಿಡಗಳು ಮಾತ್ರ ಇದೆ. ಉದ್ದ ಬೆಳೀತಿರೋ ಬ್ರ್ಯಾಂಚಸ್ನೆಲ್ಲ ಆಗಾಗ ಪ್ರೂನಿಂಗ್ ಮಾಡ್ತಾನೆ ಇರಬೇಕು. ಇದರಿಂದ ಗಿಡ ತುಂಬ ಬುಷಿಯಾಗಿ ಬೆಳೆಯುತ್ತೆ. ಈ ಪ್ರೂನಿಂಗ್ ಮಾಡಿರೋ ಕಡ್ಡಿಗಳನ್ನೇ ನಾನಿವಾಗ ಕಟ್ಟಿಂಗಾಗಿ ಯೂಸ್ ಮಾಡ್ಕೊಳ್ತೀನಿ. ಒಂದು ಕಟ್ಟಿಂಗ್ ಹದಿನೈದರಿಂದ ಇಪ್ಪತ್ತು ಸೆಂಟಿಮೀಟ್ರಷ್ಟಾದರೂ ಉದ್ದ ಇರಬೇಕು. ಅದರಲ್ಲಿ ಎರಡು ಮೂರು ನೋಟ್ಸ್ ಆದರೂ ಇರಬೇಕು, ಅಂದರೆ ಗೆಣ್ಣುಗಳಾದರೂ ಇರಬೇಕು. ನಾನಿಲ್ಲಿ ಹೂ ಅರಳು ಹೋಗಿರೋ ಕಡ್ಡಿನೇ ಇದರಲ್ಲಿ ಕಟ್ಟಿಂಗ್ ಆಗಿ ತೊಗೊಳ್ತಾ ಇದ್ದೀನಿ. ಇದನ್ನು ಕಟ್ ಮಾಡಿಬಿಟ್ಟು ತೆಗಿತೀನಿ. ನಾವು ತಗೊಳ್ಳೋ ಕಟ್ಟಿಂಗಲ್ಲಿ ಎಲೆಗಳು ಕೂಡ ಜಾಸ್ತಿ ಇರಬಾರ್ದು. ಎಲೆಗಳಿದ್ರೆ ಎನರ್ಜಿನೆಲ್ಲ ಅದೇ ತೊಗೊಂಡ್ಬಿಡುತ್ತೆ, ಆವಾಗ ಬೇಗ ರೂಟ್ಸ್ ಬರಲ್ಲ, ಬೇರು ಬರೋದು ತುಂಬ ನಿಧಾನ ಆಗುತ್ತೆ. ಈ ರೀತಿ ಎರಡಕ್ಕಿಂತ ಜಾಸ್ತಿ ಗೆಣ್ಣುಗಳಿದ್ರೆ ಬೇಗ ರೂಟ್ಸ್ ಬರುತ್ತೆ. ಒಂದು ಕಟ್ಟಿಂಗ್ ನೆಡೋದಕ್ಕೆ ಆ ಕಡ್ಡಿಯಲ್ಲಿರೋ ದೊಡ್ಡ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗೆದು ಮೇಲ್ಗಡೆ ಎರಡು ಚಿಕ್ಕ ಎಲೆಗಳಿದ್ರೆ ಸಾಕು. ಈ ಕಟ್ಟಿಂಗ್ಗಳನ್ನ ನಾನು ನೀರಲ್ಲಿ ಇಟ್ಬಿಟ್ಟು ಬೇರು ಬರಿಸ್ತಾ ಇದ್ದೀನಿ. ಈ Ixora ಗಿಡ ತುಂಬ ಹಾರ್ಡಿ ಪ್ಲ್ಯಾಂಟ್ ಆಗಿರೋದ್ರಿಂದ ನೀವು ಯಾವ ರೀತಿ ಬೇಕಾದರೂ ಇದನ್ನ ಬೇರು ಬರಿಸ್ಬೋದು. ನೀರಲ್ಲಿ ಇಡ್ಬೋದು, ಕೋಕೋಪೀಟಲ್ಲಿ ಬೇರು ಬರಿಸ್ಬೋದು, ಅಥವಾ ಡೈರೆಕ್ಟ್ ಮಣ್ಣಲ್ಲಿ ಕೂಡ ನೆಡ್ಬೋದು. ಬೇರೆ ಪ್ಲ್ಯಾಂಟ್ಸಿಗೆ ಕಂಪೇರ್ ಮಾಡಿದರೆ ಈ Ixora ಗಿಡ ಸ್ವಲ್ಪ ಬೇಗ ಗ್ರೋ ಆಗೋದ್ರಿಂದ ನಾವು ಪ್ರೂನಿಂಗ್ ಮಾಡಿದಾಗಲೆಲ್ಲ ಆ ಕಟ್ಟಿಂಗ್ಗಳನ್ನ ನಾವು ತೆಗೆದು ಮಣ್ಣಲ್ಲಿ ಹಾಕ್ಕೊಳ್ತಾ ಇರ್ಬೋದು. ಈ ಗಿಡಕ್ಕೆ ವರ್ಷದಲ್ಲಿ ಎರಡು ಸಲ ಅಥವಾ ಮೂರು ಸಲ ಪ್ರೂನಿಂಗ್ ಮಾಡಿದರೆ ಗಿಡ ತುಂಬ ಬೇಗ ಬುಷಿಯಾಗಿ ಬೆಳೆಯುತ್ತೆ. ನಾವು ಕಟ್ಟಿಂಗ್ ತೊಗೋಬೇಕಾದ್ರೆ ಯಾವಾಗಲೂ ಹೆಲ್ದಿ ಆಗಿರೋವಂಥ ಕಡ್ಡಿನ ನೋಡಿಬಿಟ್ಟು ತೊಗೋಬೇಕು. ಕಟ್ ಮಾಡಬೇಕಾದ್ರೆ ಕ್ರಾಸಾಗಿ ಕಟ್ ಮಾಡಬೇಕು. ಅದನ್ನು ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲ್ ಅಂತ ಹೇಳ್ತಾರೆ. ಎಲ್ಲಿ ಕಟ್ಟಿಂಗ್ ತೊಗೊಂಡಿದ್ದೀವಿ ಆ ಜಾಗದಲ್ಲಿ ಫಂಗಸ್ ಬರಬಾರ್ದು ಅಂದರೆ ಅದಕ್ಕೆ ಸ್ವಲ್ಪ ಫಂಗಿಸೈಡ್ನ ಹಾಕಬೇಕು. ಫಂಗಿಸೈಡ್ ಇಲ್ಲದೆ ಹೋದರೆ ನೀವು ಅರಿಶಿನ ಪುಡಿ ಕೂಡ ಹಾಕಬಹುದು.
ಯಾವುದೇ ಕಟ್ಟಿಂಗ್ಗಳನ್ನ ಹಾಕೋಬೇಕಾದ್ರೆ ಫಸ್ಟು ಚಿಕ್ಕ ಪಾಟ್ಗಳಲ್ಲೇ ಹಾಕೋಬೇಕು. ಅದರಲ್ಲಿ ಚೆನ್ನಾಗಿ ಬೆಳೆದ ಮೇಲೆ ಆಮೇಲೆ ನೀವು ದೊಡ್ಡ ಪಾಟಿಗೆ ಶಿಫ್ಟ್ ಮಾಡಬೇಕು. Ixora ಗಿಡದ ಪಾಟ್ ಮಿಕ್ಸ್ ಬಗ್ಗೆ ಹೇಳೋದಾದರೆ ಇದು ಯಾವ ರೀತಿ ಮಣ್ಣಲ್ಲಿ ಬೇಕಾದರೂ ಬರುತ್ತೆ. ಇದರದ್ದು ನೇಟಿವ್ ಇಂಡಿಯಾನೇ ಆಗಿರೋದ್ರಿಂದ ನೀವು ಎಲ್ಲಿ ಬೇಕಾದರೂ ಬೆಳಿಬೋದು, ಯಾವ ಮಣ್ಣಲ್ಲಿ ಬೇಕಾದರೂ ಬೆಳಿಬೋದು. ಆದರೆ ಪಾಟಲ್ಲಿ Ixora ಗಿಡಗಳನ್ನ ಬೆಳೆಯೋರು ಫಾಸ್ಫರಸ್ ರಿಚ್ ಆಗಿರೋ ಅಂಥ ಮಣ್ಣನ್ನು ತಗೊಂಡ್ರೆ ಹೂ ಚೆನ್ನಾಗಿ ಬರುತ್ತೆ. ಪಾಟ್ ಮಿಕ್ಸ್ ತೊಗೋಬೇಕಾದ್ರೆ ಮರಳು ಮಣ್ಣು ಕೋಕೋಪೀಟ್ ಜೊತೆಗೆ ಎರೆಹುಳು ಗೊಬ್ಬರನ ಜಾಸ್ತಿ ಹಾಕೋಬೇಕಾಗತ್ತೆ. ಅಥವಾ ಬೋನ್ ಮೀಲ್ ಸಿಕ್ಕಿದ್ರೆ ಬೋನ್ ಮೀಲ್ ಕೂಡ ನೀವು ಹಾಕೋಬೋದು. ಗ್ರೌಂಡಲ್ಲಿ Ixora ಗಿಡಗಳನ್ನ ಬೆಳೆಯೋರು ಯಾವುದೇ ರೀತಿ ಕೇರ್ ಮಾಡದೆ ಹೋದರೂ ನಡೆಯುತ್ತೆ. ಆದರೆ ಪಾಟಲ್ಲಿ ಬೆಳೆಯೋರು ಮಣ್ಣು ಆದಷ್ಟು ಅಸಿಡಿಕ್ ಆಗಿರೋ ರೀತಿ ನೋಡ್ಕೋಬೇಕು. ಮಣ್ಣು ಅಸಿಡಿಕ್ ಇಲ್ಲ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅಂತಂದರೆ ಇದ್ರ ಎಲೆಗಳು ಎಲ್ಲೋ ಆಗುತ್ತೆ. ಮಣ್ಣಲ್ಲಿ ಮೆಗ್ನೀಷಿಯಂ ಮತ್ತು ಐರನ್ ಅಂಶ ಕಡಿಮೆ ಆದಾಗ ಈ ರೀತಿ ಆಗುತ್ತೆ. ಇದಕ್ಕೆ ಏನು ಮಾಡ್ಬೋದು ಅಂತಂದರೆ ಇದೆರಡೂ ಅಂಶಗಳಿರೋ ಅಂಥ ಫರ್ಟಿಲೈಸರ್ನ ನಾವು ಕೊಟ್ಟಾಗ ಎಲೆಗಳು ನಿಧಾನವಾಗಿ ಗ್ರೀನ್ ಆಗಿ ಟರ್ನ್ ಆಗುತ್ತೆ. ಮೆಗ್ನೀಷಿಯಂ ಜಾಸ್ತಿ ಇರೋಂಥ ಎಪ್ಸಮ್ ಸಾಲ್ಟ್ನ ನೀವು ಎಲೆಗಳ ಮೇಲೆಲ್ಲ ಸ್ಪ್ರೇ ಮಾಡ್ಬೋದು. ಅಥವಾ ಸೀವಿಡ್ ಫರ್ಟಿಲೈಸರ್ ಅಂತ ಸಿಗುತ್ತೆ, ಇದು ಲಿಕ್ವಿಡಲ್ಲೇ ಸಿಗುತ್ತೆ, ಇದನ್ನು ನೀವು ಸ್ಪ್ರೇ ಮಾಡಬಹುದು. ಕಾಂಪೋಸ್ಟಲ್ಲೂ ಐರನ್ ಮತ್ತು ಮೆಗ್ನೀಷಿಯಂ ಅಂಶ ಇರೋದ್ರಿಂದ ಎರೆಹುಳು ಗೊಬ್ಬರ ಮತ್ತು ದನದ ಗೊಬ್ಬರ ಇವೆರಡು ಕೊಡೋದ್ರಿಂದನೂ ಈ ಎಲ್ಲೋ ಆಗಿರುವಂಥ ಎಲೆಗಳು ಗ್ರೀನ್ ಆಗಿ ಚೇಂಜ್ ಆಗುತ್ತೆ. ಕಾಫಿ ಮತ್ತು ಟೀ ಮಾಡ್ಕೊಂಡಾದ್ಮೇಲೆ ಉಳಿದಿರೋ ಪೌಡರ್ನ ಹಾಕೋದ್ರಿಂದ ಕೂಡ ಮಣ್ಣು ಆ್ಯಸಿಡಿಕ್ ಆಗುತ್ತೆ. Ixora ಗಿಡದಲ್ಲಿ ಪ್ರಾಬ್ಲಮ್ ಅಂತ ಇರೋದು ಇದೊಂದೇ ವಿಷಯಕ್ಕೆ, ಎಲೆಗಳು ಎಲ್ಲೋ ಆಗೋದು. ಒಂದೊಂದು ಸಲ ಏನಾಗುತ್ತೆ, ಮೊಗ್ಗುಗಳು ಚೆನ್ನಾಗಿ ಬಂದಿರುತ್ತೆ, ಆದರೆ ಹೂ ಅರಳೋದೇ ಇಲ್ಲ, ಹಾಗೆ ಮೊಗ್ಗುಗಳು ಒಣಗೋಗುತ್ತೆ. ಈ ರೀತಿ ಆದಾಗಲೂ ನೀವು ಕಾಂಪೋಸ್ಟ್ನ ಹಾಕಿದರೆ ಈ ಪ್ರಾಬ್ಲಮ್ ಕೂಡ ಸರಿ ಹೋಗುತ್ತೆ. ಇದೊಂದು ಪ್ರಾಬ್ಲಮ್ ಬಿಟ್ಟರೆ Ixora ಗಿಡಕ್ಕೆ ಬೇರೆ ಯಾವುದೇ ರೋಗ ಬರೋದಾಗಲಿ ಹುಳುಗಳ ಪ್ರಾಬ್ಲಮ್ ಆಗಲಿ ಇರಲ್ಲ. ಆದರೆ ಈ ಗಿಡದ ಪಕ್ಕದಲ್ಲೇ ಯಾವುದಾದ್ರೂ ದಾಸವಾಳ ಗಿಡಗಳಿದ್ದು ಅದರಲ್ಲಿ ಮಿಲಿಬಗ್ಸ್ ಏನಾದರೂ ಬಂದಿದ್ದರೆ ಆವಾಗ ಸ್ಪ್ರೆಡ್ ಆಗ್ಬೋದು. ಅಥವಾ ಬೇರೆ ಯಾವುದಾದ್ರೂ ಗಿಡಗಳಿದ್ದು ಅದರಲ್ಲಿ ಯಾವುದಾದ್ರೂ ಹುಳುಗಳಿದ್ದರೆ ಆವಾಗ ಸ್ಪ್ರೆಡ್ ಆಗ್ಬೋದು. ಬಿಟ್ಟರೆ Ixora ಪ್ಲ್ಯಾಂಟಿಗೆ ಅಂತಲೇ ಯಾವ ಹುಳುಗಳು ಬರಲ್ಲ, ಯಾವ ರೋಗಗಳು ಬರಲ್ಲ. ಕೆಮಿಕಲ್ ಫರ್ಟಿಲೈಸರ್ ಹಾಕೋದಾದರೆ ಎನ್ ಪಿ ಕೆ ಮತ್ತು ಡಿ ಎ ಪಿ ಇದು ಎರಡನ್ನೂ ಹಾಕ್ಬೋದು. ಗಿಡ ಎತ್ತರ ಬೆಳೆಯೋರಿಗೆ, ಚೆನ್ನಾಗಿ ಬುಷಿಯಾಗಿ ಬೆಳೆಯೋರಿಗೆ ಹಾಕ್ಬೋದು. ಆದರೆ ಒಂದ್ಸಲ ಮೊಗ್ಗುಗಳು ಬರೋಕ್ಕೆ ಶುರು ಆದಮೇಲೆ ಇವೆರಡನ್ನೂ ಹಾಕಬಾರ್ದು. ಹೂ ಬಂದಮೇಲೂ ಹಾಕಿದರೆ ಒಂದೊಂದು ಸಲ ಏನಾಗುತ್ತೆ, ಹೂಗಳು ಬರ್ನ್ ಆದಾಗುತ್ತೆ. ಇದು ಫುಲ್ ಸನ್ಲೈಟಲ್ಲೇ ಬೆಳೆಯುವಂಥ ಗಿಡ. ನೀವು ಪಾಟಲ್ಲಿ ಏನಾದರೂ ಹಾಕಿದರೆ ದಿನಕ್ಕೆ ನಾಲ್ಕರಿಂದ ಐದು ಗಂಟೆ ಬಿಸಿಲು ಬೀಳೋ ಕಡೆನೇ ಇಡಬೇಕು. ಸೆಮಿ ಶೇಡಲ್ಲಿ ಈ ಪಾಟ್ಗಳನ್ನ ಇಟ್ಟಿದ್ರೆ ಹೂ ಬರುತ್ತೆ, ಆದರೆ ಬಿಸಿಲಲ್ಲಿ ಇಟ್ಟಾಗ ಬರುವಷ್ಟು ಹೂವು ಸೆಮಿ ಶೇಡಲ್ಲಿ ಇಟ್ಟಾಗ ಬರಲ್ಲ. ಇದರಲ್ಲಿ ವರ್ಷ ಪೂರ್ತಿ ಹೂ ಬರುತ್ತೆ, ಆದರೆ ಸಮ್ಮರ್ ಸೀಸನಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ. ಸಮ್ಮರಲ್ಲಿ ಬಿಸಿಲು ತುಂಬ ಜಾಸ್ತಿ ಇದ್ದಾಗ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಹೂ ಅರಳಿದ್ರೂ ಕೂಡ ತುಂಬ ಬೇಗ ಬರ್ನ್ ಆಗುತ್ತೆ. ತುಂಬ ಹಾರ್ಶ್ ಸನ್ಲೈಟ್ ಇದ್ದರೂ ಕೂಡ ಈ ಗಿಡಕ್ಕಾಗಲ್ಲ. ಅದೆರಡು ತಿಂಗಳಲ್ಲಿ ನಾವು ಸ್ವಲ್ಪ ಸೆಮಿ ಶೇಡಿಗೆ ಈ ಪಾಟ್ಗಳನ್ನ ತೆಗೆದಿಡಬೇಕು, ಅಥವಾ ಶೇಡ್ ನೆಟ್ ಆದರೂ ಹಾಕಬಹುದು.
ಪಾಟಲ್ಲಿ ಬೆಳೆದಿರೋಂಥ Ixora ಗಿಡಗಳಿಗೆ ಡೈಲಿ ಸಮ್ಮರಲ್ಲಿ ನೀರು ಹಾಕಲೇಬೇಕಾಗತ್ತೆ. ವಿಂಟರ್ ಸೀಸನ್ನಲ್ಲಿ ಎರಡು ದಿನಕ್ಕೊಂದ್ಸಲ ಹಾಕಿದರೆ ನಡೆಯುತ್ತೆ. ನೆಲದಲ್ಲಿ ಬೆಳೆದಿರೋಂಥ Ixora ಗಿಡಗಳಿಗೆ ಒಂದೊಂದು ದಿನ ನೀರು ಹಾಕದೆ ಹೋದರೂ ಏನೂ ಪ್ರಾಬ್ಲಮ್ ಆಗಲ್ಲ. ಈ ಗಿಡನ ಪ್ರೂನಿಂಗ್ ಮಾಡೋದಾದರೆ ಫೆಬ್ರವರಿ, ಜೂನ್, ಆಗಸ್ಟ್ ಮತ್ತು ಸೆಪ್ಟೆಂಬರ್ ಗಿಡದ್ದು ಗ್ರೋಯಿಂಗ್ ಪೀರಿಯಡ್ ಇರುತ್ತಲ್ಲ, ಆ ಟೈಮಲ್ಲಿ ನೀವು ಮಾಡ್ಕೋಬೋದು. ಕಟ್ಟಿಂಗ್ ತೆಗೆದು ಹಾಕೋರು ಕೂಡ ನೀವು ಅದೇ ಟೈಮಲ್ಲಿ ಮಾಡ್ಕೋಬೋದು. ಹೈಬ್ರಿಡ್ ವೆರೈಟಿ ಅಂದರೆ ಡಾರ್ಫ್ ವೆರೈಟಿ ಗಿಡಗಳಿರುತ್ತಲ್ಲ, ಇದರಲ್ಲಿ ನಾವು ಹಾಕೋ ಕಟ್ಟಿಂಗ್ಗಳೆಲ್ಲ ಸಕ್ಸಸ್ ಆಗಲ್ಲ. ಒಂದೊಂದು ಸಲ ಬರುತ್ತೆ, ಒಂದೊಂದು ಸಲ ಬರಲ್ಲ. ಅಥವಾ ನಾಲ್ಕೈದು ಕಟ್ಟಿಂಗ್ ಹಾಕಿದರೆ ಅದರಲ್ಲಿ ಒಂದೇ ಕಟ್ಟಿಂಗ್ ಬರ್ಬೋದು, ಈ ರೀತಿ ಆಗುತ್ತೆ. ನಾರ್ಮಲ್ ವೆರೈಟಿ ಅಂದರೆ ಓಲ್ಡ್ ವೆರೈಟಿ Ixora ಇದೆಯಲ್ಲ, ಅದು ಯಾವ ಕಟ್ಟಿಂಗ್ ಹಾಕಿದರೂ ತುಂಬ ಈಸಿಯಾಗಿ ಬೆಳೆಯುತ್ತೆ. ಪಾಟ್ಗಳಲ್ಲಿ Ixora ಗಿಡಗಳನ್ನ ಬೆಳೆಯೋರಿಗೆ ಈ ಡಾರ್ಫ್ ವೆರೈಟಿ ಅಥವಾ ಬುಷ್ ವೆರೈಟಿ ಅಂತಲೂ ಕರೀತಾರೆ. ಇದು ತುಂಬ ಸೂಟೇಬಲ್ ಆಗಿರುತ್ತೆ. ಇದನ್ನು ಹೇಗೆ ಕಂಡಿಡ್ಕೊಳ್ಳೋದು ಅಂತ ಅಂದರೆ, ಎಲ್ಲ Ixora ಗಿಡಗಳಿಗಿಂತ ಇದ್ರ ಹೂವಿನ ಸೈಜು ಮತ್ತು ಎಲೆ ಸೈಜು ತುಂಬ ಚಿಕ್ಕದಾಗಿರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ Ixora ಗಿಡದ ಬಗ್ಗೆ ಎಲ್ಲ ಟಿಪ್ಸ್ನೂ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.